ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯ ಸಮಸ್ತ ವೀಕ್ಷಕ ಬಂಧುಗಳಿಗೆ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಬಂಧುಗಳೇ, ನಿಮಗೆಲ್ಲ ಗೊತ್ತಿದೆ, ಪ್ರತಿಯೊಬ್ಬರು ಕೂಡ ನಾವು ಏನೇ ಕೆಲಸ ಮಾಡಲಿ, ಏನೇ ಮಾಡಲಿ, ಎಲ್ಲದಕ್ಕೂ ಬಹಳ ಮುಖ್ಯ ಯಾವುದು? ಆರೋಗ್ಯ. ಆರೋಗ್ಯ ಇಲ್ಲದೆ ಹೋದರೆ ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಆ ಭಗವಂತ ಕೊಟ್ಟಂತಹ ಈ ಒಂದು ಇನ್ಸ್ಟ್ರೂಮೆಂಟ್ ಅಂತ ಹೇಳ್ತೀವಿ, ಈ ದೇಹ ಸುಸ್ಥಿರವಾಗಿದ್ದರೆ ನಾವು ಏನು ಬೇಕಾದರೂ ಕೂಡ ಸಾಧಿಸ್ಬೋದು. ಇಷ್ಟೇ ಕೋಟ್ಯಾನುಕೋಟಿ ದುಡ್ಡು ಇದ್ದರೂ ಕೂಡ ಆರೋಗ್ಯ ಒಂದು ಇಲ್ಲದೆ ಹೋಗಿದರೆ ನಾವು ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಉದಾಹರಣೆಗೆ ಕೋಟ್ಯಾಂತರ ರೂಪಾಯಿ ಇರುತ್ತೆ ನೋಡಿ, ಎಷ್ಟೋ ಜನ ನೋಡ್ತಾ ಇರ್ತೀರ ನಿಮ್ಮ ಅಕ್ಕಪಕ್ಕದಲ್ಲಿ ದೊಡ್ಡ ದೊಡ್ಡ ರೋಲ್ಸ್ ರಾಯ್ ಕಾರ್ಗಳಿರುತ್ತೆ, ಬಂಗ್ಲೆಗಳಿರುತ್ತೆ. ಆದರೆ ಅವರು ದಿನ ತಿನ್ನೋದು ಒಂದು ಒಣಕು ರೊಟ್ಟಿ, ಒಂದು ಚೂರು ಅನ್ನ. ಅದು ಕಷ್ಟ ಅವ್ರಿಗೆ ತಿನ್ನಬೇಕು ಅಂತಂದರೆ. ಯಾಕೆ ಇವೆಲ್ಲ ಆಗ್ತಾಯಿದೆ? ಆರೋಗ್ಯ. ಹಾಗಂಬಿಟ್ಟು ನಿಮಗೇನು ಗೊತ್ತಿಲ್ವಾ? ಎಲ್ಲರಿಗೂ ಗೊತ್ತಿದೆ. ಆರೋಗ್ಯಕ್ಕೆ ನಾವು ಫಸ್ಟು ಪ್ರಾಮಿನೆನ್ಸ್ ಕೊಡಬೇಕು, ಆರೋಗ್ಯ ನಾವು ಚೆನ್ನಾಗಿ ಇಟ್ಕೊಂಡಿರಬೇಕು, ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಕೂಡ ಇದೆ. ಅದಕ್ಕೇನು ಮಾಡಬೇಕು? ಎಲ್ಲ ವಿಷಯ ಗೊತ್ತಿದೆ. ಯೋಗ, ಜಿಮ್, ಎಕ್ಸರ್ಸೈಸು, ಮೆಡಿಟೇಷನ್ನು ಎಲ್ಲ ಮಾಡಬೇಕು. ಹೌದು, ಎಲ್ಲ ಮಾಡಬೇಕು ಗೊತ್ತು. ಆದರೆ ನಮ್ಮ ಸಾಂದರ್ಭಿಕ ಕೆಲವೊಂದು ಘಟನೆಗಳಿಂದ, ವ್ಯವಹಾರಿಕ ಸ್ಟ್ರೆಸ್ಗಳಿಂದ ನಾವು ಯಾವುದನ್ನು ಮಾಡೋಕ್ಕಾಗ್ತಾಯಿಲ್ಲ. ವಾಕಿಂಗ್ ಮಾಡಬೇಕು, ಯೋಗ ಮಾಡಬೇಕು, ಮೆಡಿಟೇಷನ್ ಮಾಡಬೇಕು, ಎಲ್ಲ ಗೊತ್ತಿದೆ. ಆದರೆ ನಮ್ಮ ಕೆಲಸ ಕಾರ್ಯಗಳು, ಜೀವನದ ಒತ್ತಡ, ನಮ್ಮ ಜೀವನ ಶೈಲಿ ಕೆಲವೊಂದನ್ನು ಮಾಡೋಕ್ಕೆ ಬಿಡೋದಿಲ್ಲ. ಎಲ್ಲ ಮಾಡ್ತಾ ಇದ್ದಿದ್ದರೆ ಆರೋಗ್ಯ ಚೆನ್ನಾಗಿರ್ತಾ ಇತ್ತೋ ಏನೋ. ಆದರೆ ಏನು ಮಾಡೋದು, ನಾವು ಕೂಡ ಮನುಷ್ಯರಲ್ವ. ಕೆಲವೊಂದು ಒತ್ತಡಕ್ಕೆ, ಅಂಶಗಳಿಗೆ ನಾವು ಬಲಿಯಾದಾಗ ಏನಾಗುತ್ತೆ, ನಮ್ಮ ಆರೋಗ್ಯದಲ್ಲಿ ಏರುಪೇರುಗಳಾಗತ್ತೆ. ಹಾಗಂಬಿಟ್ಟು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗತ್ತಾ? ಇಲ್ಲ. ಮನುಷ್ಯನಿಗೆ ದೇವರು ಪ್ರಾಣಿಗಳಿಗಿಂತಹ ಒಂದು ವಿಚಿತ್ರವಾದಂಥ ಅಂಗವನ್ನು ಕೊಟ್ಟಿದ್ದಾನೆ. ಯಾವುದು? ಮೆದುಳು. ಅದರ ಕೆಲಸ ಏನು? ಸುಮ್ಮನೆ ಅನ್ವೇಷಣೆ ಮಾಡ್ತಾ ಹೋಗ್ತಾ ಇರೋದು. ಯಾವುದು ಇಲ್ಲವೋ ಇರೋದ್ರ ಕಡೆಗೆ, ಮತ್ತೊಂದನ್ನು ಮತ್ತೊಂದು ಕಡೆಗೆ, ಇದನ್ನು ಅನ್ವೇಷಣೆ ಮಾಡ್ತಾನೇ ಹೋಗ್ತಾ ಇರೋದು. ಈ ಅನ್ವೇಷಣಾ ಮಾರ್ಗದಲ್ಲಿ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ನಾನಾ ತರಹ, ಲಕ್ಷಾಂತರ ತರಹ ಬೇರೆ ಬೇರೆ ವಿಧಾನಗಳನ್ನು ಈ ಮನುಷ್ಯ ಕಂಡುಹಿಡ್ಕೊಂಡಿದ್ದಾನೆ. ಅದರಲ್ಲಿ ಇವತ್ತು ನಾನು ನಿಮಗೆ ಒಂದು ಸಣ್ಣ ಒಂದು ಕಿರು ಪರಿಚಯವನ್ನು ಮಾಡಿಕೊಡ್ತೀನಿ, ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು ಸುಜೋಕ್ ಥೆರಪಿ. ನಿಮಗೆ ಆಶ್ಚರ್ಯ ಆಗಿರ್ಬೋದು, ಕೆಲವರು ಕೇಳು ಇರ್ಬೋದು, ಇದೇನಿದು ಸುಜೋಕ್ ಥೆರಪಿ, ಏನಿದು ಹೆಸರು ಹೀಗಿದೆಯಲ್ಲ ಅಂತ. ಸುಜೋಕ್ ಅಂದರೆ ಬೇರೆ ಏನಲ್ಲ, ಅದು ನಮ್ಮ ದೇಹದ ಕೈ ಮತ್ತು ಕಾಲುಗಳನ್ನು ಉಪಯೋಗಿಸ್ಕೊಂಡು ನಮ್ಮ ಆರೋಗ್ಯವನ್ನು ಹೇಗೆ ನಾವು ನೋಡ್ಕೋಬೋದು ಅಂತ. ಹಿಂದಿನ ಎಷ್ಟೋ ಸಂಚಿಕೆಗಳಲ್ಲಿ ನಾನು ನಿಮ್ಮ ಹತ್ರ ಹೇಳಿದ್ದೀನಿ, ನಮ್ಮ ದೇಹ ಎಷ್ಟು ಚೆನ್ನಾಗಿ ಒಂದು ನಿರ್ಮಿತವಾಗಿದೆ ಅಂತಂದರೆ, ನಮ್ಮ ಇಡೀ ದೇಹವನ್ನು ಪೀಸ್ ಪೀಸಾಗಿ ಏನು ಮಾಡಬೇಕಾಗಿಲ್ಲ. ನಾವು ಕೆಲವೊಂದು ಭಾಗಗಳನ್ನು ನಾವು ಟ್ರೀಟ್ ಮಾಡಿದ್ರೆ ಇಡೀ ದೇಹದ ಆರೋಗ್ಯವನ್ನು ನಾವು ಕಾಪಾಡ್ಕೋಬೋದು. ಉದಾಹರಣೆಗೆ ರಿಫ್ಲೆಕ್ಸಾಲಜಿ ಅಂತ ಹೇಳ್ತೀವಿ. ಅಂಗಾಲುಗಳು, ಎರಡು ಕೈಗಳು, ಕಣ್ಣು, ಕಿವಿ ಮತ್ತು ಮುಖ, ಈ ಭಾಗಗಳನ್ನು ಉಪಯೋಗಿಸ್ಕೊಂಡು ನಮ್ಮ ದೇಹವನ್ನು ನಾವು ಆರೋಗ್ಯವಾಗಿ ಇಟ್ಕೋಬೋದು. ಆಶ್ಚರ್ಯ ಪಡ್ತಾ ಇದ್ದೀರಾ? ಏನೂ ಇಲ್ಲ. ನಿಮಗೆ ಗೊತ್ತಿದೆ ರಿಫ್ಲೆಕ್ಸಾಲಜಿ ಹೇಗೆ ಅಂತಂದರೆ, ನಮ್ಮ ಬಲಗಾಲು ಇದ್ದ ಹಾಗೆ ಎಡಗಾಲು ಇರುತ್ತೆ, ಬಲಗೈ ಇದ್ದ ಹಾಗೆ ಎಡಗೈ ಇರುತ್ತೆ, ಎರಡು ಕಣ್ಣುಗಳು ಕೂಡ ಸಮನಾಗೇ ಇರುತ್ತೆ, ಮೂಗಿನ ಹೊಳ್ಳೆಗಳು ಕೂಡ ಎರಡೆರಡು. ದೇವರು ಎಲ್ಲ ಮುಖ್ಯ ಅಂಗಗಳನ್ನು ದ್ವಿಮುಖ ಎರಡು ಎರಡುಗಳನ್ನು ಮಾಡಿರ್ತಾನೆ. ಯಾಕಂದರೆ ಅದರ ಸಮತೋಲನೆ ಕಾಪಾಡಬೇಕು ಅಂತ. ಬರೀ ಅಂಗಗಳಷ್ಟೇ ಅಲ್ಲ ಬಂಧುಗಳೇ, ನಮ್ಮ ಬ್ರೈನ್ ಕೂಡ, ಬ್ರೈನಲ್ಲೂ ಕೂಡ ಎರಡು ಭಾಗ ಇದೆ, ಎಡ ಮತ್ತು ಬಲ. ಬಲಭಾಗ ನಮ್ಮ ಒಂದು ಇಮ್ಯಾಜಿನೇಷನ್ ಅವೆಲ್ಲ ಮಾಡ್ತು ಅಂತಂದರೆ, ನಿಮ್ಮ ಎಡಭಾಗ ಲಾಜಿಕಲ್ ಮೈಂಡ್, ತರ್ಕ, ಹೀಗಿದ್ರೆ ಹೀಗೆ ಆಗಬೇಕು ಅಂತ. ಹಾಗೆ ಒಂದೊಂದು ಭಾಗಗಳು ಒಂದೊಂದು ಅಂಗಗಳು ಕೂಡ ಒಂದೊಂದು ಕಾರ್ಯಗಳನ್ನು ನಿರ್ವಹಿಸ್ತಾ ಇದೆ. ಇವತ್ತು ನಾನು ನಿಮ್ಗೆ ಹೇಳಿಕೊಟ್ಟಿದ್ದು ಸುಜೋಕ್ ಥೆರಪಿ. ಮೊದಲು ನಾನು ನಿಮಗೆ ಅದರ ಉಪಯೋಗ ಹೇಳ್ತೀನಿ, ಆಮೇಲೆ ಅದು ಇಷ್ಟೇನಾ ಅನಿಸ್ಬಿಡುತ್ತೆ ನಿಮಗೆ. ಓ, ಇಷ್ಟು ಸಣ್ಣ ವಿಷಯ ಅಲ್ವಾ, ಇಷ್ಟು ಸುಲಭ ಆಗಿತ್ತು, ಇಷ್ಟು ದಿವಸ ಮಾಡಲೇ ಇಲ್ಲ ಅಂತ ನಿಮ್ಮನಿಗೆ ಆಶ್ಚರ್ಯ ಆಗುತ್ತೆ. ಸುಜೋಕ್ ಥೆರಪಿ ಇರಲಿ. ನಾನು ಇದಕ್ಕೆ ಉಪಯೋಗಿಸ್ತಾ ಇರೋದು ಎರಡು ಅಂಗೈಗಳು ಮತ್ತು ಪಾದಗಳು. ಪಾದಗಳು ಬೇಡ, ಫಸ್ಟು ಬರೀ ಕೈಗಳಲ್ಲೇ ಮಾಡೋಣ. ಕೈಗಳಲ್ಲಿ ಎರಡು ಬೆರಳುಗಳು ನಮ್ಮ ಕಾಲು ಅಂತ ಇಮ್ಯಾಜಿನ್ ಮಾಡ್ಕೊಳ್ಳೋಣ. ಈ ಎರಡು ಬೆರಳುಗಳನ್ನು ಕೈಗಳು, ಇದು ಎದೆಯ ಭಾಗ, ಇದು ಬೆನ್ನಿನ ಭಾಗ, ಇದು ತಲೆಯ ಭಾಗ. ನಾನು ಇಲ್ಲಿ ಯಾವ ಪ್ರಾತ್ಯಕ್ಷಿತೆಯನ್ನಾಗಲಿ ಯಾವುದೇ ಚಿತ್ರವನ್ನಾಗಲಿ ಕೊಡೋಕ್ಕೆ ಇಷ್ಟಪಡಲ್ಲ. ಯಾಕಂದರೆ ನಾನು ಕೆಲವು ಸಂಚಿಕೆಗಳಲ್ಲಿ ಹೇಳ್ತಾ ಇದ್ದೆ, ನಮ್ಮ ಜನಗಳ ಒಂದು ಮನಸ್ವಭಾವ ಏನಾಗ್ತಾ ಇದೆ ಅಂದರೆ, ಯಾವುದಾದ್ರು ಒಂದು ಹೊಸ ವಿಷಯ ಹೇಳಿದಾಗ ಜಸ್ಟ್ ಇವಾಗ ನಾವೊಂದು ಪ್ರಾತ್ಯಕ್ಷಿತೆ ತೋರಿಸಿದ್ರೆ ಅದನ್ನು ಕ್ಲಿಕ್ ಮಾಡ್ಕೋತಾರೆ, ಫ್ರೇಮ್ ಹಾಕ್ತಾರೆ, ಎತ್ತಿಬಿಡ್ತಾರೆ. ಅದು ಮನಸ್ಸಿನೊಳಗೆ ಹೋಗೋದಿಲ್ಲ ಬಂಧುಗಳೇ. ಯಾವುದೇ ವಿಷಯ ನಾವು ಮನನ ಮಾಡಬೇಕಾದ್ರೆ ಅದು ನಮ್ಮ ಚಕ್ಷುಗಳ ಮುಖಾಂತರ, ಕಣ್ಣಿನ ಮುಖಾಂತರ ಒಳಗಡೆ ಹೋಗಿ ಮಾನಸಿಕವಾಗಿ ರೆಕಾರ್ಡಾಗಿ ಅದನ್ನು ನಾವು ಜ್ಞಾನಿಯಾಗಿ, ಜ್ಞಾನಿ ಅಂತಂದರೆ ನಾನು ಆವಾಗಲೇ ಹೇಳಿದ್ದೆ ನಿಮಗೆ, ಬುದ್ಧಿವಂತನ ಬರೀ ವಿಷಯಗಳನ್ನು ಗ್ರಹಿಸೋದು ಅದು ಬುದ್ಧಿವಂತನ ಕೆಲಸ. ಜ್ಞಾನವಂತ ಅದನ್ನು ತನ್ನ ಜೀವನಕ್ಕೆ ಅಳವಡಿಸಿಕೊಳ್ಳುವುದು. ಸೊ ನೀವು ಜ್ಞಾನವಂತರಾಗಬೇಕು. ಆ ಉದ್ದೇಶದಿಂದ ಯಾವ ಪ್ರಾತ್ಯಕ್ಷತೆಯನ್ನೂ ತೋರಿಸದೆ ನೇರವಾಗಿ ನಾನು ಬರೀ ಪದಗಳಲ್ಲಿ ನಿಮಗೆ ಅದನ್ನು ವಿವರಣೆ ಮಾಡ್ತಾ ಹೋಗ್ತೀನಿ. ಆಸಕ್ತಿ ಇದ್ದವರು ಅದನ್ನು ಮನಸ್ಸಿನಲ್ಲಿ ಗ್ರಹಿಸಿ ಮಾಡಿದವರಿಗೆ ಖಂಡಿತ 100ಕ್ಕೆ 100 ಆರೋಗ್ಯ ಗ್ಯಾರಂಟಿ. ಈಗ ನೋಡಿ, ಉದಾಹರಣೆಗಳನ್ನ ಹೇಳ್ತಾ ಹೋಗ್ತೀನಿ. ಫಸ್ಟು ಬಸವೇಶ್ವರನಗರದಲ್ಲಿರುವಂತಹ ನನ್ನ ಸಮರ್ಪಣಾ ಹೀಲಿಂಗ್ ಸೆಂಟರ್ಗೆ ಒಂದು ವ್ಯಕ್ತಿ ಬಂದರು. ಕೇವಲ ಒಂದು 35-36 ವರ್ಷ ಇರ್ಬೋದು. 10 ವರ್ಷಗಳಿಂದ ಬೆನ್ನಿನ ಸ್ಪೈನಲ್ ಒಂದು ಪ್ರಾಬ್ಲಮ್ ಆಗಿತ್ತು ಪಾಪ ಅವ್ರಿಗೆ.
ನಮ್ಮ ಮಾಡರ್ನ್ MBBS terminology ಪ್ರಕಾರ ಸ್ಪಾಂಡಿಲೈಟಿಸ್ ಏನೇನೋ ಹೆಸರುಗಳು ಕೊಟ್ಟಿದ್ದರು. ನಾ ಹೇಳಿದೆ, ಬಂದ ತಕ್ಷಣ 10 ನಿಮಿಷ ಬರೆಯೋರು ಅದನ್ನೇ ವಿವರಣೆ ಕೊಡ್ತಾ ಬಂದರು. ಎಲ್ಲ ಕೇಳಿಬಿಟ್ಟು ನಾನು ಇನ್ನೇನೂ ಮಾಡಲಿಲ್ಲ. ಕೇವಲ ನನ್ನ ಹತ್ರ ಒಂದು ನೀಡಲಿತ್ತು. ಆ ನೀಡಲ್ ತೊಗೊಂಡು ಕಂಪ್ಲೀಟು ಅವರನ್ನ ಕೈನ ಹಿಂಭಾಗದಲ್ಲಿ 3 ಪಾಯಿಂಟ್ಗಳಿತ್ತು. ಆ ಪಾಯಿಂಟ್ಗಳ ಮೇಲೆ ಕೇವಲ 1ರಿಂದ 1.5 ನಿಮಿಷ 10 ಸಲ ಪ್ರೆಸ್ ಮಾಡಿದೆ ಅಷ್ಟೇ, ಬೇರೆ ಇನ್ನೇನೂ ಮಾಡಲಿಲ್ಲ. ಅವ್ರಿಗೆ ನೋವು ತಡ್ಕೊಳಕ್ಕಾಗಲಿಲ್ಲ. ಅಮ್ಮ ಅಪ್ಪ ಅಂತ ಕಿರ್ಚ್ಬಿಟ್ಟು ಕೈ ನೋವು ಒದರಿದ್ರು ಅಷ್ಟೇ. ಕಣ್ಣಲ್ಲಿ ನೀರು ಕೂಡ ಬಂತು. ಬಟ್ ನಾವು ಸುಮ್ಮನೆ ಶಾಂತವಾಗಿ ಕೂತಿದ್ದೆ. ಕೆಲವೇ ಕ್ಷಣ ಅವ್ರಿಗೆ ಆ ಬೆನ್ನು ಕಡಿಮೆ ಆಗೋಯ್ತು. ನಾನು ಮಾಡಿದ್ದು ಕೇವಲ 1ರಿಂದ 1 ನಿಮಿಷಕ್ಕಿಂತ ಕಡಿಮೆ, ಕೆಲವು ಸೆಕೆಂಡುಗಳು ಅಂತ ಹೇಳ್ಬೋದು. ಅಷ್ಟು ಒತ್ತಿದಾಗ ಅವರು 10 ವರ್ಷಗಳಿಂದ ಪಟ್ಟಂತಹ ಶ್ರಮ, ಆ ಬೆನ್ನು ನೋವು ಬರಬೇಕಾದ್ರೆ ಇಬ್ಬರು ಸಹಾಯಕರು ಬೇಕಾಗಿತ್ತು ಅವ್ರಿಗೆ. ಇಷ್ಟೆಲ್ಲ ಕಷ್ಟಪಡ್ತಾಯಿದ್ರು, ಎಲ್ಲ ಹೊಟ್ಟೋಯ್ತು. ಅವ್ರಿಗೆ ಆಶ್ಚರ್ಯ, ಇದೇನೋ ಕೋಇನ್ಸಿಡೆನ್ಸ್ ಇರಬೇಕು, ಏನೋ ಸುಮ್ಮನೆ ಇವರು ಒತ್ತಿದ್ದಾರೆ ಹೊರಟೋಗಿದೆ, ನಾನು ಎಣ್ಣೆ ಔಷಧಿ ತೊಗೊಂಡಿದ್ದೆ, ಮಾತ್ರೆ ತೊಗೊಂಡಿದ್ದೆ, ಇವೆಲ್ಲ ಹೇಳ್ತಾಯಿದ್ರು. ಆದರೆ ಗೆಳೆಯರೇ, 10 ವರ್ಷಗಳಿಂದ ಪಟ್ಟಂತಹ ಅವರ ಯಾತನೆ, ನೋವು ಅವ್ರಿಗೆ ಆಶ್ಚರ್ಯ ತಂದಿದ್ದಿಲ್ಲ, ಆಶ್ಚರ್ಯ ಏನಿಲ್ಲ. ಕಣ್ಣೀರು ಹಾಕ್ತಿದ್ದಂತಹ ವ್ಯಕ್ತಿ ಕೇವಲ 2 ನಿಮಿಷದಲ್ಲಿ ನಡ್ಕೊಂಡು ಹೋಗಿ ತಮ್ಮ ವೆಹಿಕಲನ್ನು ಡ್ರೈವ್ ಮಾಡಿಕೊಂಡು ತಾವೇ ಮನೆಗೆ ಹೋಗುವಂತಹ ಪರಿಸ್ಥಿತಿ ಆಯಿತು. ಅಷ್ಟೇ ಅಲ್ಲ, ಕೇಳ್ಬೋದು, ಈ ಪದ್ಧತಿಯನ್ನು, ಸುಜೋಕ್ ಥೆರಪಿಯನ್ನು ಯಾವ ಯಾವ ಕಾಯಿಲೆಗೆ ಉಪಯೋಗಿಸ್ಬೋದು ಅಂತ. ಮನುಷ್ಯನಿಗೆ ಯಾವ ಯಾವ ಕಾಯಿಲೆ ಬರುತ್ತೋ ಎಲ್ಲದಕ್ಕೂ ಕೂಡ ಇದನ್ನು ಉಪಯೋಗಿಸ್ಕೋಬೋದು. ಅದರಿಂದ ಅದಕ್ಕೋಸ್ಕರ ಸಪರೇಟಾಗಿ ಪಟ್ಟಿ ಮಾಡಬೇಕಾಗಿಲ್ಲ, ಈ ಕಾಯಿಲೆಗೆ ಮಾತ್ರ, ಈ ಕಾಯಿಲೆಗೆ ಮಾತ್ರ ಅಂತ. ಒಂದು 70-75 ವರ್ಷದ ಒಂದು ಅಜ್ಜಮ್ಮ, ಬಹಳ ವಯಸ್ಸಾಗಿದೆ, 2 ಮಂಡಿಗಳು ತುಂಬ ಬಾತುಕೊಂಡಿದ್ವು, ಮಂಡಿ ನೋವಿಂದ ಬಂದಿದ್ದರು. ಅವರು ಮಾಡದೇ ಇರುವಂತಹ ಔಷಧಿ ಇಲ್ಲ. ಆಯುರ್ವೇದಿಕ್ಕು, ಹೋಮಿಯೋಪತಿ, ಯುನಾನಿ, ಸಾಕಷ್ಟು ಎಲ್ಲ ಅವ್ರಿಗೆ ಗೊತ್ತಿರುವಂತಹ ಎಲ್ಲ ಔಷಧಿಗಳನ್ನು ಮಾಡಿ ತಾತ್ಕಾಲಿಕ ಪರಿಹಾರ ಮಾತ್ರ ಆಗಿತ್ತು ಅವ್ರಿಗೆ, ಪೂರ್ಣ ಗುಣ ಹೊಂದಿರಲಿಲ್ಲ ಅವರು. ಆವಾಗ ಅವರು ಯಾರೋ ಸುಮ್ಮನೆ ನೋಡೋಣ, ಪ್ರಯತ್ನ ಪಡೋಣ ಅಂತ ನನ್ನ ಹತ್ರ ಕಳಿಸ್ಕೊಟ್ರು. ನಾನು ಅಷ್ಟೇ ಅವ್ರಿಗೆ ಬೇರೆ ಏನೂ ಮಾಡಲಿಲ್ಲ ಕಂಪ್ಲೀಟು. ಮೊದಲು ಅವರ ಮನಸ್ಸಿನಲ್ಲಿ ಏನಿತ್ತೋ ಎಲ್ಲ ಹೇಳಿ ಅಂತ ಹೇಳಿದೆ. ಯಾವ್ಯಾವ ಡಾಕ್ಟರ್ ಹತ್ರ ಹೋಗಿದ್ರಿ, ಏನೇನು ಟ್ರೀಟ್ಮೆಂಟ್ ತೊಗೊಂಡ್ರಿ ಅಂತ ಕೇಳಿದೆ, ಬರೀ ಅವ್ರ ಸಮಾಧಾನಕ್ಕೋಸ್ಕರ. ಕಂಪ್ಲೀಟ್ ಎಲ್ಲ ಪೂರ್ತಿ ಹೇಳಿದ್ರು. ಅಲ್ಲೂ ಕೂಡ ಒಂದು ವೈಜ್ಞಾನಿಕ ಹಿನ್ನೆಲೆ ಇದೆ ಬಂಧುಗಳೇ. ಯಾವ ಒಂದು ಪೇಷಂಟ್ ಅಂತ ಒಬ್ಬ ಬರ್ತಾರೆ, ಒಬ್ಬ ಕ್ಲೈಂಟ್ ಅಂತ ಬರ್ತಾರೆ, ಫಸ್ಟ್ ನಾವು ಅವರ ಮನಸ್ಸಿನಲ್ಲಿರೋದನ್ನೆಲ್ಲ ಖಾಲಿ ಮಾಡಬೇಕು. ನಿಮಗೆ ಗೊತ್ತಿದೆ ಒಂದು ಝೆನ್ ಕತೆ. ಒಬ್ಬ ಝೆನ್ ಶಿಷ್ಯ ಬರ್ತಾನೆ. ಅವನು ಹೊಸದಾಗಿ ಒಂದು ವಿದ್ಯೆಯನ್ನು ಕಲಿಯೋಕ್ಕೆ ಬಂದಾಗ ಆ ಝೆನ್ ಗುರುಗಳು ಹೇಳ್ತಾರೆ, ಫಸ್ಟು ಒಂದು ಟೀ ಲೋಟ ತಗೋ, ಅದರಲ್ಲಿ ಫುಲ್ ಟೀ ತುಂಬಿರುತ್ತೆ, ಅದರ ಮೇಲೆ ತಿರ್ಗಾ ಟೀ ಹಾಕು, ಏನಾಗುತ್ತೆ ಅಂತ. ಏನು ಗುರುಗಳ ಈಗ ಹೇಳ್ತೀರಾ, ಟೀ ತುಂಬಿರುತ್ತೆ, ಅದರ ಮೇಲೆ ಟೀ ಹಾಕಿದ್ರೆ ಚೆಲ್ಲೋಗಲ್ವಾ ಅಂತ. ಹೌದಪ್ಪ, ಅದಕ್ಕೆ ನಾನು ನಿಂಗೆ ಹೇಳ್ತಾ ಇರೋದು, ನೀ ಸಾಕಷ್ಟು ಕಲಿತು ಬಂದಿದೀಯಾ, ಫಸ್ಟು ಅದನ್ನು ಖಾಲಿ ಮಾಡ್ಕೋ, ತಕ್ಷಣಕ್ಕೆ ಅವೆಲ್ಲ ಒಂದು ಕಡೆ ಪಕ್ಕದಲ್ಲಿಡು, ಆವಾಗ ಮಾತ್ರ ನಾ ಹೇಳಿದ್ದು ನಿನಗೆ ಗುಣ ಕಾಣುತ್ತೆ ಅಥವಾ ಅರ್ಥ ಆಗುತ್ತೆ ಅಂತ ಹೇಳಿದ್ರು. ಅದೇ ತತ್ವದಾರದ ಮೇಲೆ ಯಾವುದೇ ಹೀಲಿಂಗ್ ಆಗಲಿ, ಯಾವುದೇ ಒಂದು ಪರಿಣಾಮಕಾರಿಯ ಒಂದು ಪ್ರಯೋಗ ಮಾಡಬೇಕಾದ್ರೂ ಕೂಡ ಮೊದಲು ನಮ್ಮಲ್ಲಿರುವಂತಹ ಎಲ್ಲ ಒಂದು ಪ್ರಿಜುಡೀಸ್ ಅಂತ ಏನು ಹೇಳ್ತೀವಲ್ಲ, ಅದನ್ನೆಲ್ಲ ಪಕ್ಕಕ್ಕೆ ಇಡಬೇಕು. ಆ ಒಂದು ಹಿನ್ನೆಲೆಯಲ್ಲಿ ಬರುವಂತಹ ರೋಗಿಗಳಿರ್ಬೋದು, ತೊಂದರೆ ಪಟ್ಟಂತಹವರಿರ್ಬೋದು, ಅವ್ರಿಗೆ ನಾನು ಫಸ್ಟ್ ಏನು ಮಾಡ್ತೀನಿ ಅಂದರೆ ಫಸ್ಟ್ ಅವ್ರಿಗೆ ಹೇಳಕ್ಕೆ ಬಿಟ್ಬಿಡ್ತೀನಿ. ಅವ್ರ ಮನಸ್ಸಲ್ಲಿರೋದೆಲ್ಲ ಖಾಲಿ ಆದಮೇಲೆ ಏನೇನಾಯಿತು, ಏನು ತೊಂದರೆ ಆಯಿತು, ಯಾವ ಡಾಕ್ಟರ್ ಹತ್ರ ಔಷಧಿ ತೊಗೊಂಡ್ರೆ, ಹೇಗೆ ಇಷ್ಟು ವರ್ಷಗಳಿಂದ ಅನುಭವಿಸ್ತಾ ಇದ್ದರೆ ಎಲ್ಲ ಕೇಳ್ಕೊತೀವಿ. ಇದು ನಮಗೆ ರಿಪೋರ್ಟ್ಗೋಸ್ಕರ ಅಲ್ಲ, ಅವರ ಮನಸ್ಸನ್ನು ಖಾಲಿ ಮಾಡೋಕ್ಕೋಸ್ಕರ. ನಾವು ಹೇಳ್ತಾ ಇದ್ವಿ ಯಾವಾಗಲೂ ಕೂಡ, ಯಾವುದೇ ಕಾಯಿಲೆ ಬಂದರೂ ಕೂಡ 100ಕ್ಕೆ 98 ಭಾಗ ಸೈಕೋಸೊಮ್ಯಾಟಿಕ್, ಅಂದ್ರೇನು ಮಾನಸಿಕ ಮನಸ್ಸಿನಿಂದ ಜನ್ಯವಾದದ್ದು. ಸೊ ಅದಕ್ಕೋಸ್ಕರ ಏನು ಮಾಡ್ತೀವಿ, ಈಗ ದೈಹಿಕ ತೊಂದರೆ ಬಂದರೂ ಕೂಡ ಮೊದಲು ಅವ್ರ ಮನಸ್ಸಲ್ಲಿರೋ ಖಾಲಿ ಆಗೋರಿಗೆ ಎಲ್ಲ ವಿಷಯವನ್ನು ಕೇಳಿ ನಂತರ ನಮಗೆ ಏನು ಗೊತ್ತಿರುತ್ತೋ ಅದು ಮಾಡ್ತೀವಿ. ಗೆಳೆಯರೇ, ಅಲ್ಲೂ ಕೂಡ ಒಂದು ವಿಷಯ ಹೇಳ್ತೀನಿ. ಈಗ ನಾನು ಯಾವುದೋ ಒಂದು ಸುಜೋಕ್ ಥೆರಪಿ ಕಲ್ತಿದ್ದೀನಿ ಅಥವಾ ರೇಖಿ ಕಲ್ತಿದ್ದೀನಿ, ಪ್ರಾಣಿಕ್ ಹೀಲಿಂಗ್ ಕಲ್ತಿದ್ದೀನಿ ಅಂದ್ಬಿಟ್ಟು ಬಂದವ್ರಿಗೆಲ್ಲ ಅದನ್ನೇ ಪ್ರಯೋಗ ಮಾಡಬಾರ್ದು. ಈ ಹೀಲಿಂಗಲ್ಲಿ ಒಂದು ತತ್ವ ಇದೆ, ಮಣಿ ಮಂತ್ರ ತಂತ್ರ ಅಂತ. ಅಂದರೆ ಯಾವುದೋ ಒಂದು ಮಣಿ ಕೊಡ್ಬೋದು ಅಥವಾ ಉಂಗುರ ಕೊಡ್ಬೋದು, ತಂತ್ರ ಇರ್ಬೋದು, ಮಂತ್ರ ಇರ್ಬೋದು, ಅಥವಾ ಯಾವುದೋ ಒಂದು ಬೇರೆ ರೀತಿಯ ಒಂದು ಹೊಸ ಹೊಸ ಪ್ರಯೋಗಗಳನ್ನ ಕಲ್ತಿರ್ಬೋದು. ಆದರೆ ನಾವು ಯಾವುದೋ ಒಂದು ಕಲ್ತುಬಿಟ್ಟು ಅದನ್ನು ಪ್ರಯೋಗ ಮಾಡಬಾರ್ದು ಬಂಧುಗಳೇ. ನಾವು ಎಲ್ಲದರಲ್ಲೂ ಕೂಡ ಸುಸಜ್ಜಿತವಾಗಿರಬೇಕು. ಹೇಗೆ ನಾವು ಯುದ್ಧದಲ್ಲಿ ಎಲ್ಲ ರೀತಿಯ ಸೈನಿಕರುಗಳು, ಕಾಲಾಳುಗಳು ಪ್ರತಿಯೊಬ್ಬರನ್ನು ಹೇಗೆ ಇಟ್ಕೊಂಡಿರ್ತೀವಿ ನಾವು, ಅದೇ ರೀತಿಯ ನಾವು ಜ್ಞಾನವಂತರಾಗಿ ಎಲ್ಲವನ್ನೂ ತುಂಬಿಟ್ಕೊಂಡಿರಬೇಕು. ಎಲ್ಲವನ್ನು ಎಲ್ಲರ ಮೇಲೆ ಪ್ರಯೋಗ ಮಾಡಬಾರ್ದು. ಬಂದಂತಹ ವ್ಯಕ್ತಿಗಳನ್ನು ಮಾತಾಡ್ತಿರುವ ಸಮಯದಲ್ಲೇ ಅವರ ಮಾನಸಿಕ ಸ್ಥಿತಿ, ದೈಹಿಕ ಸ್ಥಿತಿ, ಅವರು ಅದನ್ನು ಎಷ್ಟು ಅರಗಿಸಿಕೊಳ್ಳಬಲ್ಲರು, ರಿಸೆಪ್ಟಿವ್ ಕೆಪಾಸಿಟಿ, ನಾವು ಕೊಡುವಂತಹ ಟ್ರೀಟ್ಮೆಂಟ್ ಅವರು ಅದನ್ನು ಎಷ್ಟು ರಿಸೀವ್ ಮಾಡಬಲ್ಲರು, ಇಷ್ಟನ್ನು ಒಬ್ಬ ಹೀಲಿಂಗ್ ಇರುವಂತಹ ವ್ಯಕ್ತಿ ತನ್ನ ಮನಸ್ಸಿನಲ್ಲೇ ಮನನ ಮಾಡ್ತಾ ಇರಬೇಕು. ಅದೇ ಅವನ ಕೌಶಲ. ಹಾಗಾಗೇ ಕೆಲವರು ಡಾಕ್ಟರ್ ಹತ್ರ ಬಂದಾಗ ಕೆಲವರು ಹೇಳ್ತಿರ್ತಾರೆ, ಅವ್ರ ಕೈಗುಣ ಚೆನ್ನಾಗಿತ್ತು ಅಂತ. ಖಂಡಿತ ಅದನ್ನು ಆ ಪದಗಳನ್ನು ಚೇಂಜ್ ಮಾಡಬೇಕು. ಅದು ಕೈಗುಣ ಅಲ್ಲ, ಅದು ಮನಸ್ಸಿನ ಗುಣ. ಮನಸ್ಸಿನಲ್ಲಿ ನಾವು ಹೇಗೆ ಅನಲೈಸ್ ಮಾಡಿ ಒಂದು ತೀರ್ಮಾನಕ್ಕೆ ಬರ್ತೀವಲ್ಲ, ಓ ಈ ವ್ಯಕ್ತಿ ಬಂದಿದ್ದಾನೆ, ಈ ಮನುಷ್ಯಂಗೆ ಹೀಗಿದೆ, ಈ ಥರ ನಾವು ಟ್ರೀಟ್ಮೆಂಟ್ ಕೊಡಬೇಕು ಅಂತ ಅಂದಾಗ ಏನಾಗುತ್ತೆ, ಅದು ಖಂಡಿತ ಅದು ಫಲಪ್ರದವಾಗಿ ಕೆಲಸ ಮಾಡುತ್ತೆ. ಈಗ ಸುಜೋಕ್ ಥೆರಪಿನ ಇನ್ನೊಂದು ಉದಾಹರಣೆ ಹೇಳ್ತೀನಿ. ಇತ್ತೀಚೆಗೆ ಒಬ್ಬರು ಯಾರೋ ಚಿಕ್ಕ ಮಗುವನ್ನ ಕರ್ಕೊಂಡ್ಬಂದಿದ್ರು. ಅವನು ಬೆಡ್ ವೆಟ್ ಮಾಡ್ಕೋತಾ ಇದ್ದ. ಏನೇ ಟ್ರೀಟ್ಮೆಂಟ್ ಕೊಟ್ಟರು ಏನೇ ಮಾಡಿದ್ರು ಕೂಡ ಕಡಿಮೆ ಆಗ್ತಾ ಇರಲಿಲ್ಲ. ಸರಿ ಬಂದರು, ಇಷ್ಟು ದಿವಸದಿಂದಪ್ಪ, ಒಂದು ವರ್ಷದಿಂದ ಹಾಗೆ ಇದೆ ಡಾಕ್ಟ್ರೆ, ಎಲ್ಲ ಮಾಡ್ತಾಯಿದ್ದೀವಿ, ಏನೂ ಟ್ರೀಟ್ಮೆಂಟ್ ಆಗ್ತಾಯಿಲ್ಲ, ಏನೋ ದೆವ್ವ ಭೂತ ಅಂತ. ನೋಡಪ್ಪ, ಅವೆಲ್ಲ ಒಂದು ಕಡೆ ಪಕ್ಕದಲ್ಲಿ ಇಟ್ಬಿಡು, ಆಯಿತು ಎಲ್ಲ ಹೇಳ್ಬಿಡು, ಎಲ್ಲ ಮಾಡಿಸಾಗಿದೆ ಅಂತ ಅವ್ರ ಮನಸ್ಸು ಸಮಾಧಾನಕ್ಕೋಸ್ಕರ. ಇಲ್ಲಿ ಯಾವ ದೆವ್ವ ಭೂತ ಕೂಡ ಇಲ್ಲ ಬಂಧುಗಳೇ. ದೆವ್ವ ಭೂತ ಎಲ್ಲ ನಮ್ಮ ಮನಸ್ಸಿನ ಪರಿಕಲ್ಪನೆ ಅಷ್ಟೇ. ಅದಕ್ಕೆ ಭಯ ಪಡಿಸೋಕ್ಕೋಸ್ಕರ ದೆವ್ವ ಭೂತ ಪಿಶಾಚಿ ಅಂತ ನಾವು ಹೆಸರುಗಳನ್ನು ಇಡ್ತೀವಿ ಅಷ್ಟೇ. ಅದನ್ನು ಇಲ್ಲ ಅಂತಂದರೆ ನಂಬೋದಿಲ್ಲ, ಆ ತಾರ್ಕಕ್ಕೆ ನಾವು ಹೋಗಬೇಕಾಗಿಲ್ಲ. ಯಾಕಂದರೆ ನಾವು ಎಷ್ಟು ಕೋಟಿ ಜನಗಳಿದ್ದೀವೋ ನಾವು ಅಷ್ಟು ಕೋಟಿಗಳ ಮಾನಸಿಕ ಸ್ಥಿತಿ ಪ್ರಪಂಚದಲ್ಲಿ ಇರುತ್ತೆ. ಉದಾಹರಣೆಗೆ ನಮ್ಮ ಒಂದು ಫಿಂಗರ್ ಪ್ರಿಂಟ್, ಬೆರಳಿನ ಒಂದು ಗೆರೆಗಳಿರುತ್ತೆ ನೋಡಿ. ಈ ನಿನ್ನೆ ಹುಟ್ಟಿದವರು, ಇವತ್ತು ಹುಟ್ಟುತ್ತಾ ಇರೋರು, ನಾಳೆ ಹುಟ್ಟುವವರು ಯಾರ್ದು ಕೂಡ ಸಮನಾಗಿರೋದಿಲ್ಲ.
ಒಂದೇ ತಾಯಿಯ ಗರ್ಭದಲ್ಲಿ ಹುಟ್ಟಿದಂತಹ ಅವಳಿ ಜವಳಿ ಮಕ್ಕಳಿಗೂ ಕೂಡ ಆ ಫಿಂಗರ್ ಪ್ರಿಂಟ್ಗಳು ಬೇರೆ ಬೇರೆ ಇರುತ್ತೆ. ಅಂದಮೇಲೆ ಪ್ರತಿಯೊಬ್ಬರ ಮನಸ್ಥಿತಿಯು ಕೂಡ ಬೇರೆ ಬೇರೆ ತಾನೆ. ಅಂದಮೇಲೆ ನಾವು ಸಾರಾ ಸಗಟಾಗಿ ಓ ಇದು ಹೀಗೇ ಮಾಡಬೇಕು, ಹೀಗೇ ಇರಬೇಕು, ಇದೇ ತತ್ವವನ್ನು ಪಾಲಿಸಬೇಕು ಅಂತ ಹೇರಿದಾಗ ಖಂಡಿತ ಅದು ಕೆಲಸ ಮಾಡೋದಿಲ್ಲ. ಹಾಗಾಗಿ ಪ್ರತಿಯೊಂದು ಜೀವನ ಜೀವಾತ್ಮ ಅಂತ ನಾನು ಕರಿತೀನಿ. ಪ್ರತಿಯೊಂದು ಆತ್ಮವನ್ನು ಕೂಡ ನಾವು ಸಂಬೋಧಿಸುವಾಗ, ಸಂವಹನ ಮಾಡುವಾಗ ಅದಕ್ಕೆ ಸಪರೇಟ್ ಗೌರವವನ್ನು ಕೊಟ್ಟು ಅದರ ಉಚ್ಚಾತ್ಮ ಅಂತ ಹೇಳ್ತೀವಿ, ಹೈಯರ್ ಸೆಲ್ಫ್. ಒಂದು ಕಾಲದಲ್ಲಿ ಈ ಹೈಯರ್ ಸೆಲ್ಫು, ಆತ್ಮ ಇವೆಲ್ಲ ಹೇಳ್ತಾ ಇದ್ದರೆ ಜನ ಮೂಢನಂಬಿಕೆ ಅಂತ ಬೈತಾಯಿದ್ರು. ಆದರೆ ಗೆಳೆಯರೇ, ಈಗ ಸೈನ್ಸು ಎಷ್ಟು, ವಿಜ್ಞಾನ ಎಷ್ಟು ಫಾರ್ವರ್ಡ್ ಆಗಿದೆ ಅಂತಂದರೆ ವಿದೇಶದಲ್ಲೂ ಕೂಡ ಇದರ ಬಗ್ಗೆ ಸಾಕಷ್ಟು ಚರ್ಚೆಗಳಾಗಿ ಎಲ್ಲ ಅನ್ವೇಷಣೆಗಳು ಮಾಡಿ PhD ಡಾಕ್ಟ್ರೇಟ್ಗಳನ್ನ ತಗೋತಾ ಇದ್ದಾರೆ. ನಮ್ಮ ಏನು ಇಂಡಿಯನ್ ಕಾನ್ಸೆಪ್ಟ್ ಇತ್ತಲ್ಲ, ಆತ್ಮ ಪರಮಾತ್ಮ ಇವೆಲ್ಲ ಒಂದು ಕಾಲದಲ್ಲಿ ನಾವೇ ನಂಬ್ತಾ ಇರಲಿಲ್ಲ. ಆದರೆ ಒಂದು ಬಂಧುಗಳೇ, ಯಾವುದೇ ವಿಷಯ ಕೂಡ ನಿಂತ ನೀರಾಗಬಾರ್ದು. ಯಾವುದೋ ಒಂದು ಕಾಲದಲ್ಲಿ ಯಾರೋ ಅದನ್ನು ಮೂಢನಂಬಿಕೆ ಅಂತ ಹೇಳಿದ್ದನ್ನು ಹಾಗೆ ಅದನ್ನು ಮುಚ್ಚಿಟ್ಟು ಕೊಳೆತು ಗಬ್ಬು ನಾರುವ ಬದಲು ಅದರ ಬಗ್ಗೆ ಅನ್ವೇಷಣೆ ಮಾಡಿ ಅದನ್ನು ಮುಂದೆ ಮುಂದೆ ಅದರ ಬಗ್ಗೆ ಬೆಳವಣಿಗೆಗಳನ್ನು ಮಾಡ್ತಾ ಹೋಗ್ತಾ ಇದ್ದರೆ ಅದೇ ವಿಜ್ಞಾನ. ಒಂದು ಕಾಲದಲ್ಲಿ ಮೂಢನಂಬಿಕೆ ಆಗಿದ್ದು ಸತತ ಅನ್ವೇಷಗಳ ನಂತರ ಈಗ ಅದು ಒಂದು ವಿಜ್ಞಾನವಾಗಿದೆ. ಇವತ್ತು ತಗೊಳ್ಳಿ, ಯಾವುದೇ ಒಂದು ವಿಜ್ಞಾನದ ಅನ್ವೇಷಣೆ ತಗೊಂಡ್ರೆ ಒಂದು ಕಾಲದಲ್ಲಿ ಅದು ಮೂಢನಂಬಿಕೆ ಆಗಿತ್ತು. ಒಂದು ಕಾಲದಲ್ಲಿ ಭೂಮಿ ತಿರುಗ್ತಾ ಇತ್ತು ಅಂತ ಹೇಳ್ತಾನೆ ಇರಲಿಲ್ಲ, ಬರೀ ಸೂರ್ಯ ಮಾತ್ರ ತಿರುಗ್ತಾ ಇದ್ದ ಅಂತ ಹೇಳ್ತಾ ಇದ್ರು. ಅವತ್ತೇನಾದ್ರು ಭೂಮಿ ತಿರುಗ್ತಾ ಇದೆ ಅಂತ ಯಾರು ಹೇಳಿದಿದ್ರೆ ಅವನೊಬ್ಬ ಹುಚ್ಚ ಅಂತ ಅನ್ನೋರು. ಈ ವೈರಸ್ಗಳ ಬಗ್ಗೆನೂ ಅಷ್ಟೇ, ಕಣ್ಣಿಗೆ ಕಾಣದೇ ಇರುವಂತಹ ವೈರಸ್ಗಳ ಬಗ್ಗೆ ಏನಿದೆ ಪ್ರಪಂಚದಲ್ಲಿ, ಏನೂ ಇಲ್ಲ, ಬರೀ ಸುಳ್ಳದು, ಕಣ್ಣಿಗೆ ಕಾಣೋದಿಲ್ಲ, ಬೇಕಾದ್ರೆ ತೋರಿಸು, ಹೀಗೆಲ್ಲ ಆರ್ಗ್ಯೂ ಮಾಡ್ತಾಯಿದ್ರು. ಆದರೆ ವಿಜ್ಞಾನ ಮುಂದುವರೆದಿದೆ. ಕಣ್ಣಿಗೆ ಕಾಣದೇ ಇರುವಂತಹ ವೈರಸ್ಗಳು ಕೂಡ ಈ ದೃಢಕಾಯವಾದ 5-6 ಅಡಿ ಮನುಷ್ಯನ ಅಲ್ಲೋಲ ಕಲ್ಲೋಲ ಮಾಡ್ತಾಯಿದೆ. ಇಂತಹ ಕೋಟ್ಯಾಧಿಪತಿಯನ್ನು ಕೂಡ ನೀರು ಕುಡಿಸುವಂತೆ ಮಾಡ್ತಾ ಇರೋ ಶಕ್ತಿ ಆ ವೈರಸ್ಗಿದೆ. ಅಂದಮೇಲೆ ನಾನು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೀನಿ ಗೆಳೆಯರೇ, ನಮ್ಮ ಕಣ್ಣಿಗೆ ಕಾಣದೇ ಇರುವಂತಹ ಶಕ್ತಿನೇ ನಮ್ಮನ್ನು ಇಡೀ ಜೀವವನ್ನು ಅಳ್ಳಾಡಿಸ್ತಾ ಇರೋದು, ಜೊತೆಗೆ ನಡೆಸ್ತಾ ಇರೋದು. ಇಡೀ ಬ್ರಹ್ಮಾಂಡವನ್ನು ಒಂದು ಸಮತೋಲನದಲ್ಲಿ ಕಾಪಾಡಿಕೊಂಡು ಒಂದು ಬ್ಯಾಲೆನ್ಸಿಂಗಲ್ಲಿ ಎಡ್ಕೊಂಡು ಹೋಗ್ತಾ ಇರೋದೇ ನಮ್ಮ ಅಗೋಚರ ಶಕ್ತಿ. ಈಗ ಒಂದು ಕಾಲದಲ್ಲಿ ಬರೀ ಗೋಚರ ಶಕ್ತಿಯ ಬಗ್ಗೆ ಮಾತ್ರ ನಾವು ಮಾತಾಡ್ತಾ ಇದ್ವು. ಎನಿ ಡಿಗ್ರಿ ಇಡೀ ಪ್ರಪಂಚದಲ್ಲಿರುವಂತಹ ಇಡೀ ಮೆಡಿಕಲ್ ಫೆಟರ್ನಿಟಿನೇ ನಾವು ಬೇಕಾದ್ರೆ ಹೇಳ್ತೀನಿ, ಅದು ಕೂಡ ದೈಹಿಕ ಆರೋಗ್ಯಕ್ಕೆ ಮಾತ್ರ ಸಂಬಂಧಪಟ್ಟಂತಹ ಅನ್ವೇಷಣೆಗಳನ್ನು ಮಾಡ್ತಾಯಿತ್ತು. ಈಗ ವಿಜ್ಞಾನ ಮುಂದುವರೆದಿದೆ, ಜನಗಳು ಕಾಲಕ್ಕೆ ಕಾಲಕ್ಕೆ ತಕ್ಕಂತೆ ಬದಲಾಗ್ತಾ ಇದ್ದಾರೆ. ಇಷ್ಟು ಕೋಟಿ ಕೋಟಿ ಜನಾಂಗಗಳಲ್ಲಿ ಎಷ್ಟೋ ಕೋಟಿ ಜನ ಅದನ್ನು ಅರ್ಥ ಮಾಡ್ಕೋತಾ ಬರ್ತಾ ಇದ್ದಾರೆ. ಓ ಇಲ್ಲ, ಅದರಲ್ಲಿ ಏನೋ ಇದೆ, ಬರೀ ಕಾಣುವ ಶಕ್ತಿ ಅಷ್ಟೇ ಅಲ್ಲ, ಕಾಣದೇ ಇರುವಂತಹ ಪರಾಶಕ್ತಿ ಕೂಡ ಈ ಪ್ರಪಂಚದಲ್ಲಿದೆ, ಅದರ ಕಡೆ ನಾವು ಗಮನ ಕೊಡಬೇಕು ಅಂತ ಈಗ ಅನ್ವೇಷಣೆಗಳನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಯಾವಾಗ ಒಂದು ವಸ್ತು, ಒಂದು ನಂಬಿಕೆ ನಿಂತ ನೀರಾಗದೆ ಅನ್ವೇಷಣೆಗೆ ಒಳಪಡುತ್ತೋ ಆವಾಗ ಅದು ವಿಜ್ಞಾನವಾಗುತ್ತೆ. ಏನು ವಿಜ್ಞಾನ ವಿಜ್ಞಾನ ಅಂತ ಹೇಳ್ತಾರಲ್ಲ, ಏನು ವಿಜ್ಞಾನ ಇರಬಾರ್ದು ಅಂದರೆ ಬೇಕು, ವಿಜ್ಞಾನ ಬೇಕು. ಕಾರಣ ಯಾಕಂದರೆ ಯಾವುದೋ 10 ಜನಕ್ಕೆ ಒಂದು ಟ್ರೀಟ್ಮೆಂಟ್ ಇರ್ಬೋದು, ಹೀಲಿಂಗ್ ಇರ್ಬೋದು, ಒಳ್ಳೇದಾಗ್ಬೋದು. ಅದನ್ನು ನಂಬಿ ನಾವು ಎಲ್ಲರಿಗೂ ಅಪ್ಲೈ ಮಾಡುವಾಗ ಅದು ಅನುಕೂಲ ಆಗಬೇಕು ಎಲ್ರಿಗೂ. 100ಕ್ಕೆ ಅಟ್ಲೀಸ್ಟ್ ಒಂದು 70% ಜನಕ್ಕಾರು ಅನುಕೂಲ ಆಗಬೇಕು. ಹಾಗಿದ್ದಾಗ ಮಾತ್ರ ಅದು ವೈಜ್ಞಾನಿಕ ಅಂತ ಜನರಲ್ಲಾಗಿ ನಾವು ಸಾಬೀತು ಮಾಡ್ತೀವಿ. ಗೆಳೆಯರೆ, ಒಂದು ಆಶ್ಚರ್ಯ ಆಗ್ಬೋದು, ಇವತ್ತು ಒಬ್ಬ ಮನುಷ್ಯ ಸತ್ತಿದ್ದಾನೆ ಅಂದರೂ ಕೂಡ ನಮಗೆ ಯಾರೂ ನಂಬೋದಿಲ್ಲ. ಕೋರ್ಟ್ ಆಗಲಿ, ನ್ಯಾಯಾಲಯ ಆಗಲಿ, ಅವೆಲ್ಲ ಏನು ಹೇಳುತ್ತೆ ಅಂತಂದರೆ, ಓ ಸತ್ತಿದ್ದಾನ, ಹಾಗಾದರೆ ಸರ್ಟಿಫಿಕೇಟ್ ಎಲ್ಲಿ? ಒಂದೊಂದ್ಸತಿ ಆಶ್ಚರ್ಯ ಆಗುತ್ತಲ್ವ. ನಮ್ಮ ಈ ಮಾಡ್ರನ್ ಎಜುಕೇಷನ್ ಅಂತ ಏನು ಹೇಳ್ತಾ ಇದ್ದೀವಲ್ಲ, ಇವತ್ತು ಆ ಮಟ್ಟಕ್ಕೆ ಬಂದು ನಿಂತಿದೆ. ಎಜುಕೇಷನ್ ಬೇಕು, ಆದರೆ ಅದು ಒಂದು ಬ್ಲೈಂಡ್ ಸರ್ಟಿಫಿಕೇಟ್ ಲೆವೆಲ್ಗೆ ಬಂದು ನಿಂತ್ಕೊಂಡಿದೆ. ಸತ್ತಿರೋ ಮನುಷ್ಯನಿಗೆ ಗೌರ್ಮೆಂಟ್ ಆಫೀಸಿಂದ ಸರ್ಟಿಫೈ ಆಗಿ ಆ ಮನುಷ್ಯ ಸತ್ತಿದ್ದಾನೆ ಅಂತ ಒಂದು ಸೀಲ್ ಬಿದ್ದರೆ ಮಾತ್ರ ಅವನು ಅಧಿಕೃತವಾಗಿ ಸತ್ತಂಗೆ ಲೆಕ್ಕ. ಆ ಒಂದು ಮಟ್ಟಕ್ಕೆ ಬಂದಿದೆ. ಆದ್ದರಿಂದ ಇದನ್ನೆಲ್ಲ ಒಂದು ಕಡೆ ಪಕ್ಕಕ್ಕಿಟ್ಟು, ಯಾಕಂದರೆ ಈ ತರ್ಕಕ್ಕೆ ಕೊನೆ ಮೊದಲೇ ಇಲ್ಲ. ಒಂದು ಗಾದೆ ಇದೆ, ತರ್ಕ is equal to ನರಕ ಅಂತ ಅಂದ್ಬಿಟ್ಟು. ಇವೆಲ್ಲ ತರ್ಕ ಮಾಡ್ತಾ ಹೋದರೆ ನಮ್ಮ ಆರೋಗ್ಯವನ್ನು ನಾವು ಸುಧಾರಿಸ್ಕೊಳ್ಳೋಕ್ಕೆ ಆಗೋದಿಲ್ಲ ಗೆಳೆಯರೆ. ಆದ್ದರಿಂದ ಒಂದು ಸಿಂಪಲ್ ಮೆಕ್ಯಾನಿಸಮ್, ಸುಜೋಕ್ ಥೆರಪಿ. ನಾನು ಆವಾಗಲೇ ಹೇಳಿದೆ, ಕೇವಲ ನಿಮ್ಮ ಅಂಗೈಗಳಲ್ಲಿ ನಿಮ್ಮ ಆರೋಗ್ಯವನ್ನು ನೀವು ಸುಧಾರಿಸ್ಕೋಬಹುದು. ಅಂದರೆ ನಿಮ್ಮ ಅಂಗೈಯಲ್ಲಿ ನಿಮ್ಮ ಆರೋಗ್ಯ. ಒಂದು ಕಾಲದಲ್ಲಿ ಫ್ಯಾಂಟಸಿ ಅಂತ ಹೇಳ್ತಾ ಇದ್ವು, ಕಲ್ಪನಾ ಲೋಕದಲ್ಲಿ. ಓ, ಕೈ ಬೆಳಗ್ಗೆ ತಕ್ಷಣ ಕೈ ಉಜ್ಕೊಂಬಿಡು, ಕೈ ಉಜ್ಕೊಂಬಿಟ್ಟು ಕಣ್ಣುಗಳು ಇಟ್ಕೊಂಡಿದ್ದೇಳಿ, ಇವೆಲ್ಲ ಹೇಳ್ತಾ ಇದ್ವು ಫ್ಯಾಂಟಸಿ. ಆ ಫ್ಯಾಂಟಸಿ ಈಗ ಫ್ಯಾಕ್ಟ್ ಆಗ್ತಾ ಇದೆ. F to F ಅಂತ ಒಂದು ಸೂತ್ರವನ್ನು ನಾನು ಪ್ರಿಪೇರ್ ಮಾಡ್ತಾ ಇದ್ದೀನಿ. ಹಿಂದಿನ ಕಾಲದಲ್ಲಿ ಬರೀ ನಂಬಿಕೆಗಳಿಂದ ಮಾತ್ರ ಏನೋ ಒಂದು ಆಚರಣೆ ಮಾಡ್ತಾ ಇದ್ವಲ್ಲ, ಅವೆಲ್ಲ ಈಗ ಫ್ಯಾಕ್ಟ್ ಆಗ್ತಾ ಬರ್ತಾ ಇದೆ ಗೆಳೆಯರೆ. ಈಗ ಸಬ್ಜೆಕ್ಟಿಗೆ ಬರೋಣ. ಈಗ ಒಂದೊಂದು ನಿಮಗೆ ಕೇವಲ ಇವತ್ತು ಒಂದು 4 ವಿಷಯಗಳ ಬಗ್ಗೆ ಮಾತ್ರ ಹೇಳ್ತೀನಿ. ಹೆಚ್ಚು ಕಡಿಮೆ ನಿಮ್ಮ ಸುತ್ತಮುತ್ತಗಳಲ್ಲಿ ಜನಗಳನ್ನ ನೋಡ್ತಾ ಇದ್ದೀರಾ. ಜಾಸ್ತಿ ಜನ ಅನುಭವಿಸ್ತಾ ಇರೋದು ದೈಹಿಕ ತೊಂದರೆ, ಮಾನಸಿಕ ಆಮೇಲೆ ಮಾಡೋಣ. ತಲೆನೋವು, ಮೈಗ್ರೇನ್, ಮಂಡಿ ನೋವು, ಬೆನ್ನು ನೋವು, ಆ ಮೂರನ್ನು ಇವತ್ತು ತಗೋಣ. ಮೈಗ್ರೇನ್ ಏನಾಗುತ್ತೆ, ಮೊದಲು ನಮ್ಮ ಕಾಯಿಲೆಗಳನ್ನು ನಾವು ಏನು ಅಂತ ತಿಳ್ಕೋಬೇಕು. ತಿಳ್ಕೋಬೇಕಾದ್ರೆ ಏನು ಮಾಡಬೇಕು? ಹೊರಗಡೆ ಇನ್ಸ್ಟ್ರೂಮೆಂಟು ಬೇಕಾಗಿಲ್ಲ ಗೆಳೆಯರೆ. ಸಾಮಾನ್ಯ ಮೈಗ್ರೇನ್ ಅಂತಂದರೆ MRI scan ಮಾಡಿಸು, ಅದು ಮಾಡಿಸು, ಇದು ಮಾಡಿಸು, ಖಂಡಿತ ಬೇಕಿಲ್ಲ. ಅದೆಲ್ಲ ತೀರಾ ಕೊನೆಯಲ್ಲಿ. ಯಾಕಂದರೆ ಮನುಷ್ಯನೇ ಅನ್ವೇಷಣೆ ಮಾಡಿರುವಂತಹ MRI ಸ್ಕ್ಯಾನ್ಗಳು ಅದಕ್ಕೆ ಇನ್ಫಾರ್ಮೇಷನ್ನ ಫೀಡ್ ಮಾಡಿರ್ತಾರೆ. ಅದಕ್ಕೆ ನಿಮ್ಮದು ಮ್ಯಾಚ್ ಆದಾಗ, ಅದಕ್ಕೆ ವ್ಯತ್ಯಾಸ ಆದಾಗ ಒಂದು ರಿಪೋರ್ಟು ಬರುತ್ತೆ ಅಷ್ಟೇ. ಅದಕ್ಕಿಂತ ಪರ್ಫೆಕ್ಟ್ ಸ್ಕ್ಯಾನಿಂಗ್ ಒಂದಿದೆ. ಎಲ್ಲಿ? ನಮ್ಮ ಅಂತರಾಳದಲ್ಲಿ, ನಮ್ಮ ಹೃದಯಾಂತರಾಳದಲ್ಲಿ. ಒಂದು ಕ್ಷಣ ಕಣ್ಣು ಮುಚ್ಕೊಂಡು ನನಗೆ ಅವ್ರು ಗಮನಿಸಬೇಕು, ನಮ್ಮ ಮೈಗ್ರೇನ್ ತಲೆನೋವು ಎಲ್ಲಿ ಬರ್ತಾ ಇದೆ. ಆ ಮೈಗ್ರೇನ್ ಇರ್ಬೋದು, ತಲೆನೋವು ಇರ್ಬೋದು, ಒಟ್ಟಿನಲ್ಲಿ ನೋವು ಅಷ್ಟೇ ಅದು. ಈ ಹೆಸರುಗಳ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳ್ಳೋದು ಬೇಡ. ಒಂದು ಕ್ಷಣ ಕಣ್ಣು ಮುಚ್ಕೊಳ್ಳಿ, ದೀರ್ಘವಾಗಿ ಉಸಿರು ತೊಗೊಂಡು ಉಸಿರು ಬಿಡಿ. ಒಳ ಮನಸ್ಸಿನಿಂದ ಒಂದು ಸತಿ ಹೊರಗಡೆದನ್ನೆಲ್ಲ ಯಾವಾಗ ನಾವು ಕಣ್ಣು ಮುಚ್ಕೋತೀವೋ ಹೊರಗಡೆಯ ಪ್ರಪಂಚದ ಕಾಂಟ್ಯಾಕ್ಟ್ ಆ ಕ್ಷಣಕ್ಕೆ ಸ್ಥಗಿತ ಆಗಿರುತ್ತೆ. ಒಳ ಅಂತರಾಳ ಓಪನ್ ಆಗುತ್ತೆ. ಒಳಗಣ್ಣಿನಿಂದ ನಿಮ್ಮ ಮನಸ್ಸನ್ನು, ತಲೆಯನ್ನು ಗಮನಿಸಿ. ತಲೆಯ ಬಲಭಾಗದಲ್ಲಿ ಪೇನ್ ಬರ್ತಾ ಇದೆಯೋ ಎಡಗಡೆ ಬರ್ತಾ ಇದೆಯೋ ಅಬ್ಸರ್ವ್ ಮಾಡಿ.
ನೋವು ಎಲ್ಲಿಂದ ಹುಟ್ಟುತ್ತಾ ಇದೆ? ಎದೆಯಿಂದನ, ಕೈಯಿಂದನ, ಅಥವಾ ಬೆನ್ನಿಂದ ಬರ್ತಾ ಇದೆಯಾ, ಕತ್ತಿನ ಹಿಂಭಾಗದಿಂದ ಬರ್ತಾ ಇದೆಯಾ? ನೀವೇ ವಿಶ್ಲೇಷಣೆ ಮಾಡ್ಕೊಳ್ಳಿ. ಕೆಲವು ಸೆಕೆಂಡ್ಗಳು ಸಾಕು ಇದಕ್ಕೆ. ಮಾಡ್ಕೊಂಡ ನಂತರ ಓ, ನಾನು ಇಡೀ ದೇಹವನ್ನು ಮೂರು ಭಾಗ ಮಾಡ್ತೀನಿ. ಕತ್ತಿನ ಮೇಲ್ಭಾಗಿ ರುಂಡ, ಇಲ್ಲಿಂದ ಸೊಂಟದವರೆಗೆ ಮುಂಡ ಮತ್ತು ಕೈಕಾಲುಗಳು, ಇಷ್ಟೇ ಮೂರೇ ಭಾಗ. ಇಷ್ಟು ಸಿಂಪಲ್ಲು ನೋಡಿ. ಓ, ನನ್ನ ಭಾಗ ಮುಂಡ, ತಲೆ ಭಾಗದಲ್ಲಿ ನೋವು ಬರ್ತಾ ಇದೆ, ಸಾಕು. ಇನ್ನು ತಲೆ ಭಾಗಕ್ಕೆ ಟ್ರೀಟ್ಮೆಂಟ್ ಕೊಡಬೇಕು. ಕತ್ತಿನಿಂದ ತಲೆಯ ನೆತ್ತಿಯವರೆಗೆ ಯಾವುದೇ ಭಾಗದಲ್ಲಿ ಏನೇ ತೊಂದರೆ ಆದರೂ ಕೂಡ ನಮ್ಮ ದೇಹಕ್ಕೆ ಒಂದು ರಿಫ್ಲೆಕ್ಸಾಲಜಿ ಪಾಯಿಂಟ್ಗಳಿದೆ ಅಂತ ಆವಾಗಲೇ ಹೇಳಿದೆ. ತಲೆಗೆ ಸಂಬಂಧಪಟ್ಟಂತಹ ಒಂದು ರಿಫ್ಲೆಕ್ಸಾಲಜಿ ಪಾಯಿಂಟ್ ಎಲ್ಲಿ ಅಂತಂದರೆ ನೋಡಿ, ಈ ಕೈನಲ್ಲಿ ಈ ಭಾಗ, ಇದು ತಲೆಯ ಹಿಂಭಾಗ, ಇದು ತಲೆಯ ಮುಂಭಾಗ. ಈ ತಲೆಯ ಹಿಂಭಾಗದಲ್ಲಿ ಏನೋ ನೋವು ಬರ್ತಾ ಇದೆಯಾ, ಈ ಉಗುರಿದೆಯಲ್ಲ, ಉಗುರಿನ ಕೆಳಭಾಗದಲ್ಲಿ ಕೆಲವು ಪಾಯಿಂಟ್ಗಳಿವೆ. ಮೆರಿಡಿಯನ್ ಪಾಯಿಂಟ್ ಅಂತ ಹೇಳಿದೆ. ಅದೇನು ಹೊಸದಾಗಿ ಅನ್ವೇಷಣೆ ಮಾಡಿದ್ದಲ್ಲ, ಹಿಂದೆ ಬಹಳ ಹಿಂದೆಯೇ ಅದನ್ನೆಲ್ಲ ಕಂಡುಹಿಡಿದಿದ್ದಾರೆ. ಅದನ್ನು ನಾವೀಗ ಪ್ರಾಕ್ಟಿಕಲಾಗಿ ತರಬೇಕು ಅಷ್ಟೇ. ತಲೆಯ ಮುಂಭಾಗದಲ್ಲಿ ನಾವು ಚಿಕ್ಕ ಮಕ್ಕಳಾಗಿದ್ದಾಗ ಆಟ ಆಡ್ತಾ ಇದ್ವು. ಹೆಬ್ಬೆರಳಿನ ಮೇಲೆ ಎರಡು ಕಣ್ಣುಗಳನ್ನು ಬರ್ಕೊಂಡು, ಒಂದು ಮೂಗು, ಬಾಯಿ, ಎರಡು ಕಿವಿಗಳನ್ನು ಬರ್ಕೊಂಡು ಹೀಗೆ ಆಟ ಆಡ್ತಾ ಇದ್ವು ನಾವು. ನೆನಪಿಸ್ಕೊಳ್ಳಿ ಹಿಂದೆ. ಅವೆಲ್ಲ ಒಂದು ಘಟನೆ ಇಲ್ಲದೆ ಮತ್ತೊಂದು ಘಟನೆ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ನಾವು ಸೇಬಿನ ಹಣ್ಣು ತಿಂತಾ ಇದ್ದೀವಿ ಅಂತಂದರೆ ಖಂಡಿತವಾಗಿ that is an implied, ಒಂದು ಕಡೆ ಸೇಬಿನ ತೋಟ ಇರಲೇಬೇಕು. ಇವತ್ತು ನಾನು ಸೇಬಿನ ಹಣ್ಣು ನನ್ನ ಟೇಬಲ್ ಮೇಲಿದೆ ಅಥವಾ ಸೇಬೆ ಹಣ್ಣು ತಿಂತಾ ಇದ್ದೀನಿ ಅಂದರೆ ಅಲ್ಲಿ ಗಿಡ ಪಾಟು ಇರೋದಿಲ್ಲ, ಎಲ್ಲೋ ಒಂದು ಕಡೆ ಒಂದು ತೋಟನೋ ಏನೋ ಇರುತ್ತೆ, ಅಲ್ಲಿಂದ ಕಿತ್ಕೊಂಬಂದಿದ್ದೀವಿ. ಅದು ನಮ್ಮ ಜ್ಞಾನಕ್ಕೆ ಗೊತ್ತಿದೆ. ಹಾಗೆ ಒಂದು ರಿಫ್ಲೆಕ್ಸಾಲಜಿ ಪಾಯಿಂಟ್ ಇಲ್ಲಿದೆ ಅಂತ ನಾನು ಹಿಂದೆ ಆಟ ಆಡಬೇಕಾದ್ರೆ ಆ ಕಲ್ಪನೆ ಒಂದು ಎಲ್ಲೋ ಇರಬೇಕು ನಿಜವಾಗಿ. ಹಾಗಾಗೇ ನಾವು ಬಂದಿದ್ದೀವಿ. ಈ ಜ್ಞಾನ ಎಷ್ಟು ದೊಡ್ಡದು, ಅಗಾಧವಾದುದು ಅಂತಂದರೆ, ಬರೀ ನಾವು ಈ ಲೋಕದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಈಗ ಮುಂದುವರೆದ ವಿಜ್ಞಾನದ ಅನ್ವೇಷಣೆ ಎಷ್ಟು ಚೆನ್ನಾಗಿ ಹೇಳ್ತಾ ಇದೆ ಅದನ್ನು ಅಂತಂದರೆ, 7 ಲೋಕಗಳಿವೆ ಅಂತೆ ನಮಗೆ ಗೊತ್ತಿರುವಂಥದ್ದು, ಹತ್ತತ್ರದಲ್ಲಿರುವಂಥದ್ದು. ಆ ಒಂದೊಂದು ಲೋಕದಲ್ಲೂ ಕೂಡ ಈ ರೀತಿಯ ಮಾನವ ಜನ್ಮಗಳಿದೆ, ನಮಗಿಂತ ಇನ್ನೂ ಮುಂದುವರೆದಿದ್ದಾರೆ, ಅನ್ವೇಷಣೆಗಳು ಮಾಡಿದ್ದಾರೆ ಅಂತಂದ್ಬಿಟ್ಟು ಇತ್ತೀಚಿನ ನಾಸಾ ರಿಪೋರ್ಟ್ಗಳು ಕೂಡ ಹೇಳ್ತಾ ಇದೆ. ಇರಲಿ, ಈಗ ಈ ಬೆರಳನ್ನು ತಗೊಂಡಾಗ ನಮಗೆ ಏನು ಮಾತಾಡ್ತಾ ಇದೆ? ಮೈಗ್ರೇನ್ ಹೆಡ್ಡೇಕ್ ಬಗ್ಗೆ. ಮೈಗ್ರೇನ್ ತಲೆಯ ಈ ಭಾಗ ಅಥವಾ ಈ ಭಾಗದಲ್ಲಿ ನೋವುಗಳು ಬರ್ತಾ ಇರುತ್ತೆ. ಸಾಕಷ್ಟು ಜನ ಬರ್ತಾರೆ, ಬಂದ ತಕ್ಷಣವೇ ನೋವು ಅಂತ ಹೇಳೋದಿಲ್ಲ. ಓ, ನನಗೆ ವಾಂತಿ ಬರ್ತಾ ಇದ್ದಂಗೆ ಆಗ್ತಿದೆ, ಬೇರೆಯವ್ರು ನೋಡೋಕ್ಕಾಗಲ್ಲ. ಅವ್ರು ಹೇಳುವ ಎಲ್ಲ ಭಾವನೆಗಳು ಕೂಡ ಆಫ್ಟರ್ the pain ಬಂದಾಗ ಅವರು ಅನುಭವಿಸುತ್ತಿರುವಂತಹ ಒಂದು ಘಟನೆಗಳನ್ನು ಹೇಳ್ತಾ ಇದ್ದಾರೆ ಕಂಪ್ಲೀಟ್. ಸೊ ಅದನ್ನು ಅಲ್ಲಿ ಬಿಟ್ಟು ಈಗ ನಾನು ಒಂದು ಸಣ್ಣ ಕಡ್ಡಿ, ಬೆಂಕಿ ಕಡ್ಡಿ ಇರುತ್ತಲ್ಲ, ತೊಗೊಂಡು ಆ ಜಾಗವನ್ನು ಪ್ರೆಸ್ ಮಾಡ್ತಾಯಿದ್ರೆ ಕೇವಲ 5 ಸತಿ ಪ್ರೆಸ್ ಮಾಡಿದ್ರೆ ಸಾಕು ಗೆಳೆಯರೆ, ನಿಮ್ಮ ಮೈಗ್ರೇನ್ ಕಡಿಮೆ ಆಗ್ತಾ ಹೋಗುತ್ತೆ. ಆಶ್ಚರ್ಯ ಆಗ್ಬೋದಲ್ವ? ನನ್ನ ಕ್ಲಿನಿಕಲ್ಲಿ ಇವತ್ತಿಗೆ ಸಾವಿರಾರು ಜನಗಳಿಗೆ ಮೈಗ್ರೇನ್ಗಳ ಔಷಧಿ ಇಲ್ಲೇನೆ ಮೈಗ್ರೇನ್ಗೆ ನಾನು ಟ್ರೀಟ್ಮೆಂಟ್ ಕೊಡ್ತಾಯಿದ್ದೀನಿ ನಾನು.
ಮೈಗ್ರೇನ್ ಆಯಿತಾ? ನೋಡಿ, ಈ ಒಂದು ಧಾರಾವಾಹಿಗಳಲ್ಲಿ, ಈ ಒಂದು TV ಚಾನೆಲ್ಗಳಲ್ಲಿ ನಾವು ಪ್ರೋಗ್ರಾಮ್ಗಳು ಕೊಡುವಾಗ ಸಮಗ್ರವಾಗಿ ನಾವು ಎಲ್ಲವನ್ನೂ ಹೇಳೋಕ್ಕಾಗಲ್ಲ. ಕೆಲವೊಂದು ಸೀಡ್ ಅಂದರೆ ಟ್ರಿಗರ್ ಆಗುವಂಥ ವಿಷಯಗಳನ್ನು ಮಾತ್ರ ಹೇಳ್ತೀವಿ. ಯಾಕಂದರೆ ಸಮಯ ಅಭಾವ ಇರುತ್ತೆ, 108 ತೊಂದರೆಗಳಿರುತ್ತೆ. ಆ ಸಮಯದಲ್ಲಿ ಎಲ್ಲವನ್ನೂ ನಿಮ್ಮ ತಲೆಗೆ ತುಂಬಕ್ಕಾಗೋದಿಲ್ಲ. ಹಾಗಾಗಿ ತಲೆನೋವು ಇರ್ಬೋದು, ಮಂಡಿ ನೋವು ಇರ್ಬೋದು, ಬೆನ್ನೋವು ಇರ್ಬೋದು, ಆ ಪಾಯಿಂಟ್ಗಳನ್ನು ನಾವು ಕಡ್ಡಿಯಿಂದ ಟ್ರಿಗರ್ ಮಾಡಿದಾಗ ಖಂಡಿತ ಅದು ಕ್ಷಣದಲ್ಲೇ 30 ಸೆಕೆಂಡ್ಗಳಲ್ಲೇ ನೋವು ಕಡಿಮೆ ಆಗುತ್ತೆ. ಹಾಗೆಯೇ ನನ್ನ ಕ್ಲಿನಿಕಲ್ಲಿ ಸಾವಿರಾರು ಜನರು ದಿನ ಬರ್ತಾ ಇದ್ದಾರೆ, ಉಪಯೋಗ ಮಾಡ್ಕೋತಾ ಇದ್ದಾರೆ, ಕಲಿತಾನೂ ಇದ್ದಾರೆ. ಹಾಗೆ ಮಂಡಿ ನೋವು, ಈ ನಮ್ಮ ಬೆರಳುಗಳಿದೆಯಲ್ಲ, ಬೆರಳಿನಲ್ಲಿ ಇದು ಪಾದ ಆದರೆ ಈ ಮಂಡಿಯ ಭಾಗ ಈ ಜಾಗದಲ್ಲಿ ಬರುತ್ತೆ. ಈ ಜಾಗದಲ್ಲಿ ಒಂದು ಸಣ್ಣ ಕಡ್ಡಿಯಿಂದ ಚುಚ್ಚಿ ಏನಾದ್ರು ನೋವು ಕಂಡ್ರೆ ಖಂಡಿತ ನಿಮ್ಮ ಮಂಡಿ ನೋವು ಹೋಯಿತು ಅಂತ ಲೆಕ್ಕ. ಮಂಡಿ ಇರೋದು ಕೆಳಭಾಗದಲ್ಲಿ, ಆದರೆ ಇಲ್ಲಿ ರಿಫ್ಲೆಕ್ಸ್ ಪಾಯಿಂಟ್, ಆ ಪಾಯಿಂಟ್ಗಳಲ್ಲಿ ಎರಡು ಕಡ್ಡಿಗಳಿಂದ ಚುಚ್ಚಿದಾಗ ಏನಾಗುತ್ತೆ, ನೋವು ಕಾಣುತ್ತೆ ನಿಮಗೆ. ಮೊದಲು ಸ್ವಲ್ಪ ನೋವು ಕಂಡ ತಕ್ಷಣ ಖುಷಿ ಪಡಿ. ಆ ಪಾಯಿಂಟ್ಗಳನ್ನು ಒಂದು 5-6 ಸತಿ ನೀವು ಪ್ರೆಸ್ ಮಾಡಿದಾಗ ಏನಾಗುತ್ತೆ, ಖಂಡಿತ ಸ್ವಲ್ಪ ನೋವು ಜಾಸ್ತಿಯಾಗಿ ತಕ್ಷಣ ನೋವು ಕಡಿಮೆ ಆಗುತ್ತೆ. ಯಾವಾಗ ರಿಫ್ಲೆಕ್ಸ್ ಪಾಯಿಂಟ್ಗಳಲ್ಲಿ ನೋವು ಕಡಿಮೆ ಆಗುತ್ತೋ ಖಂಡಿತ ನಿಮ್ಮ ನೋವು 30 ಸೆಕೆಂಡ್ಗಳಲ್ಲಿ ಕಡಿಮೆ ಆಗುತ್ತೆ. ತಿರ್ಗಾ ಮತ್ತೆ ಬರಬಹುದಾ ಅಂತ ಕೇಳಿ, ಖಂಡಿತ ಬರೋದಿಲ್ಲ. ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೋಬೇಕು, ಅಥವಾ ಬೇರೆ ಬೇರೆ ತೊಂದರೆಗಳಿಂದ ಯಾವ ಕಾರಣದಿಂದ ಬಂದಿದೆ ಅಂತ ಪತ್ತೆ ಮಾಡಿಕೊಂಡು ಅದನ್ನು ಶಮನ ಮಾಡ್ಕೊಳ್ಳೋದು ಎರಡನೇ ಭಾಗ. ಯಾವಾಗ ನಮ್ಮ ಲೈಫ್ ಸ್ಟೈಲ್ಗಳನ್ನು ಯೋಗ ಮತ್ತು ಮೆಡಿಟೇಷನ್ನು ಆಹಾರಗಳಿಂದ ಸರಿ ಮಾಡ್ಕೊಳ್ಳೋಕ್ಕಾಗಲ್ವೋ ಆವಾಗ ಕಾಯಿಲೆಗಳು ಬರುತ್ತೆ. ಕಾಯಿಲೆ ಬಂದ ಮೇಲೆ ವಿಧಿ ಇಲ್ಲ, ಯಾವುದಾದ್ರೂ ಒಂದು ಮಾರ್ಗವಾಗಿ ನೀವು ಅದನ್ನು ನಾವು ಪರಿಹಾರ ಮಾಡಿಕೊಳ್ಳೇಬೇಕು. ಅದಕ್ಕೆ ಸುಜೋಕ್ ಥೆರಪಿ ಒಂದು ಮಾರ್ಗ. ಒಂದು ಮಗು ಯೂರಿನರಿ ಪ್ರಾಬ್ಲಮಿಂದ ಒದ್ದಾಡ್ತಾ ಇತ್ತು. ಕೇವಲ ಎರಡು ಬೆರಳುಗಳ ಮಧ್ಯಭಾಗ, ಇದು ಯೂರಿನರಿ ಟ್ರ್ಯಾಕ್ ಅಥವಾ ನಮ್ಮ ಒಂದು ಸೆಕ್ಸ್ ಆರ್ಗನ್ ಇರುವಂತಹ ಜಾಗ. ಆ ಜಾಗದಲ್ಲಿ ಬಲವಾಗಿ ಪ್ರೆಸ್ ಮಾಡಿದಾಗ ಆ ಕ್ಷಣಕ್ಕೆ ನೋವು ಬಂತು ಅಷ್ಟೇ. ಕೇವಲ 30ರಿಂದ 40 ಸೆಕೆಂಡ್ಗಳಲ್ಲಿ 3-4 ಸತಿ ಈ ಥರ ಪಂಪ್ ಮಾಡಿ ಬಿಟ್ಟಾಗ ಕಂಪ್ಲೀಟ್ ಆ ಮಗು ಆ ಸೆಕ್ಸ್ ಆರ್ಗನ್ ಕಂಪ್ಲೀಟ್ ನಾರ್ಮಲ್ ಆಯಿತು. ಎಷ್ಟೋ ಒಂದು ಫಂಕ್ಷನ್ಗೆ ಹೋಗಿದ್ದಾಗ ಒಬ್ಬ ಕಂಪ್ಲೀಟ್ ಲೂಸ್ ಮೋಷನಿಂದ ಒದ್ದಾಡ್ತಾ ಇದ್ದ. ಫಂಕ್ಷನ್ ಪ್ರಾರಂಭ ಆಗ್ಬಿಟ್ಟಿದೆ, ತಕ್ಷಣ ಒದ್ದಾಡ್ತಾ ಇದ್ದ. ನಾ ಆ ಫಂಕ್ಷನಲ್ಲಿ ಅಟೆಂಡ್ ಮಾಡ್ತಾ ಇದ್ದಾಗ ನಾನು ನಮ್ಮ ಒಂದು ಏನು ಪಿತ್ತಜನಕಾಂಗ ಇರುವಂತಹ ಜಾಗ ಇದೆಯಲ್ಲ, ಆ ಜಾಗವನ್ನು ನಾನು ಮೇಲ್ಮುಖನಾಗಿ ಪ್ರೆಸ್ ಮಾಡಿದೆ. ದೊಡ್ಡ ಕರಳು ಕೂಡ ಮೇಲ್ಮುಖನಾಗಿ ಪ್ರೆಸ್ ಮಾಡಿದೆ. ಕೇವಲ 50 ಸೆಕೆಂಡ್ಗಳಲ್ಲಿ ಅವನ ಲೂಸ್ ಮೋಷನ್ ಸ್ಟಾಪ್ ಆಯಿತು, ಅದು ವಿತೌಟ್ ಮೆಡಿಸಿನ್. ಈ ಥರ ವಿಚಿತ್ರ ವಿಚಿತ್ರ ಎಂತೆಂಥೋ ಕಾಯಿಲೆಗಳು, ಸಾಕಷ್ಟು ಕಾಯಿಲೆಗಳು, ಇನ್ನು ಮಾನಸಿಕ, ದೈಹಿಕ ಎಲ್ಲ ಕಾಯಿಲೆಗಳನ್ನು ಕೂಡ ಸುಜೋಕ್ನಲ್ಲಿ ನಾವು ಗುಣ ಮಾಡ್ಬೋದು. ಮಾಡಿದ್ದೀನಿ, ಮಾಡ್ತಾನೂ ಇದ್ದೀನಿ ಕಂಪ್ಲೀಟ್. ಇದು ಇಷ್ಟು ಆಶ್ಚರ್ಯ ಆಗಿದೆ ಅಲ್ಲ, ಯಾವುದೇ ಒಂದು ಔಷಧಿಗಳಿಲ್ಲದೆ, ಡ್ರಗ್ಗಳಿಲ್ಲದೇ ಇಂತಹ ಒಂದು ವಿದ್ಯೆ ಇದೆ ಅಂತಾರೆ ನಮ್ಗೆ ಆಶ್ಚರ್ಯ ಆಗುತ್ತಲ್ವ. ಇದರ ಬಗ್ಗೆ ಮುಂದಿನ ಭಾಗವನ್ನು ಮುಂದಿನ ಎಪಿಸೋಡ್ಗಳಿಂದ ನಿಮಗೆ ಇನ್ನು ವಿವರವಾಗಿ ಹೇಳ್ತಾ ಹೋಗ್ತೀನಿ. ಬಸವ ಟಿವಿನವರು ಎಷ್ಟೋ ಒಂದು ದೊಡ್ಡ ಮನಸ್ಸು ನೋಡಿ, ಆರೋಗ್ಯ ಮತ್ತು ಆಧ್ಯಾತ್ಮಿಕ ಎರಡನ್ನೂ ಕೂಡ ಸಂಯೋಜನೆ ಮಾಡಿ ಒಂದು ಕಾರ್ಯಕ್ರಮವನ್ನು ಕೊಡೋಕ್ಕೆ ಒಂದು ವೇದಿಕೆಯನ್ನು ಒಂದು ತಯಾರು ಮಾಡಿಕೊಟ್ಟಿದ್ದಾರೆ. ಈ ವೇದಿಕೆಯನ್ನು ನಾವು ಉಪಯೋಗ ಮಾಡ್ಕೊಳ್ಳೋಣ ಅಲ್ವಾ. ನಿಮ್ಗೆ ಎಷ್ಟೋ ಸತಿ ನಿಮಗೆ ದೂರ ದೂರದಿಂದ ಊರಿಂದ ಬರೋಕ್ಕಾಗೋದಿಲ್ಲ, ಆದರೆ ಈ ಒಂದು ಚಾನಲ್ಗಳನ್ನ ನೀವು ಸಬ್ಸ್ಕ್ರೈಬ್ ಆಗುವ ಮೂಲಕ ನಿಮ್ಮ ಅಕ್ಕಪಕ್ಕದವ್ರಿಗೆ ಈ ಚಾನಲ್ಗಳನ್ನು ತಮ್ಮ ಟಿವಿನಲ್ಲಿ ಅಳವಡಿಸ್ಕೊಳ್ಳಿ ಅಂತ ಹೇಳ್ಕೊಡಿ. ಆವಾಗ ಏನಾಗುತ್ತೆ, ಪ್ರತಿ ದಿವಸ ನಿಮಗೆ ಈ ಒಂದು ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮ ಕಂಟಿನ್ಯೂಡ್ ಪ್ರೋಗ್ರಾಮ್ ಅಂದರೆ ಒಂದು ನಾಲೆಡ್ಜ್, ಬುದ್ಧಿವಂತರಾದ್ರಿಂದ ಜ್ಞಾನವಂತರಾಗಕ್ಕೆ ಒಂದು ಮಾರ್ಗವನ್ನು ನಿಮಗೆ ತೋರಿಸ್ಕೊತ್ತೆ ಗೆಳೆಯರೆ. ನಾ ಮುಂದಿನ ಸಂಚಿಕೆಯಲ್ಲಿ ಇದರ ಮುಂದಿನ ಭಾಗ ಸುಜೋಕನ್ನು ನಾನು ನಿಮಗೆ ಇನ್ನೂ ಡೀಟೈಲಾಗಿ ನಾನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಅಲ್ಲಿವರೆಗೆ ಕಾದು ಇದರ ಬಗ್ಗೆ ಒಂದು ಜ್ಞಾನವನ್ನು ಬೆಳೆಸ್ಕೊಳ್ಳಿ, ದಾಹವನ್ನು ಬೆಳೆಸ್ಕೊಳ್ಳಿ, ಮತ್ತು ಆಂತರಿಕ ಒಂದು ಸ್ಮರಣೆಯನ್ನು ಅದರ ಕಡೆ ಗಮನ ಕೊಡಿ ನೀವು complete. Without drug anything can be cure in this world ಅನ್ನುವ ಒಂದು ತತ್ವ ನಿಮ್ಮ ಮನಸ್ಸಿಗೆ ಬಂದರೆ ಸಾಕು, ನನ್ನ ಈ ಕಾರ್ಯಕ್ರಮ ತನ್ನ ಗುರಿಯನ್ನು ಮುಟ್ಟಿದೆ ಅಂತ ಹೇಳ್ತೀನಿ. ಹೀಗಾಗಿ BASAVA TV ಅವರಿಗೆ ಈ ಮೂಲಕ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ನಾನು ಅರ್ಪಿಸ್ತಾ ಇದ್ದೀನಿ.